ಇಂದು ಅಗ್ನಿಶಾಮಕ ನೂತನ ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮ ನೆರವೇರಿತು. ಯಲಬುರ್ಗಾ ಪಟ್ಟಣದ ಕೊಪ್ಪಳ ರಸ್ತೆಯ ಹೊರವಲಯದಲ್ಲಿ ನಿರ್ಮಾಣಗೊಂಡಿರುವ ಅಗ್ನಿಶಾಮಕ ಠಾಣಾ ನೂತನ ಕಟ್ಟಡದ ಪ್ರಾರಂಭೋತ್ಸವವನ್ನು ಮುಖ್ಯಮಂತ್ರಿ ಆರ್ಥಿಕ ಸಲಹೆಗಾರರು ಮತ್ತು ಕ್ಷೇತ್ರದ ಶಾಸಕರಾದ ಮಾನ್ಯ ಬಸವರಾಜ ರಾಯರೆಡ್ಡಿ ಅವರಿಂದ ನೂತನ ಕಟ್ಟಡ ಉದ್ಘಾಟನೆ ನೆರವೇರಿತು. ಕಾರ್ಯಕ್ರಮಕ್ಕೆ ಆಗಮಿಸಿದ ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣ ಸಚಿವರು, ಶಿಕ್ಷಣ ಇಲಾಖೆ, ರಾಜ್ಯ ಸರ್ಕಾರ ಮಾನ್ಯ ಮಧು ಬಂಗಾರಪ್ಪ ಘನ ಉಪಸ್ಥಿತರಿದ್ದರು. ಇವರಿಗೆ ಅಗ್ನಿಶಾಮಕ ಠಾಣಾ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ತಮ್ಮ ಇಲಾಖೆಯ ಸಂಪ್ರದಾಯದ ಪ್ರಕಾರ ಪರೇಡ್ ನಡೆಸುವ ಮೂಲಕ ಗೌರವದೊಂದಿಗೆ ಸ್ವಾಗತ ಮಾಡಿಕೊಂಡರು. ಮಾನ್ಯ ಬಸವರಾಜ ರಾಯರೆಡ್ಡಿ ಅವರ ಅಧ್ಯಕ್ಷತೆಯಲ್ಲಿ ಜ್ಯೋತಿ ಬೆಳಗಿಸಿ ಬಳಿಕ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಸಾರ್ವಜನಿಕ ವಲಯದಲ್ಲಿ ಬೆಂಕಿ ಅವಘಡ ಸಂಭವಿಸಿದ ಸಂದರ್ಭದಲ್ಲಿ ಪ್ರಮುಖ ಕಾರ್ಯನಿರ್ವಹಿಸುವ ಅಗ್ನಿಶಾಮಕ ಠಾಣೆ ಸಿಬ್ಬಂದಿಗಳು ಆಪತ್ತು ಪರಿಸ್ಥಿತಿಯಲ್ಲಿ ಇವರ ಕಾರ್ಯ ಅಪಾರ. ಬೆಂಕಿ ದುರಂತ ಸಂಭವಿಸಿದಾಗ ಇವರ ಕಾರ್ಯವೈಖರಿ ಹೇಳುವಷ್ಟು ಸುಲಭ ಅಲ್ಲ, ತುಂಬಾ ಕಠಿಣವಾದ ಕೆಲಸವಿದು. ತಮ್ಮ ಜೀವದ ಹಂಗು ತೊರೆದು ಬೆಂಕಿ ದುರಂತದಿಂದ ಜನರನ್ನ ರಕ್ಷಣೆ ಮಾಡುವವರು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಮಾನ್ಯ ನಲಿನ್ ಅತುಲ್ ಜಿಲ್ಲಾಧಿಕಾರಿಗಳು, ಕೊಪ್ಪಳ ಜಿಲ್ಲಾ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ರಾಹುಲ್ ರತ್ನಂ ಪಾಂಡೆ ಉಪಸ್ಥಿತರಿದ್ದರು. ನಂತರ ಕೆ ತಿಮ್ಮಾರೆಡ್ಡಿ ಮಾತನಾಡಿದರು. ಬಳಿಕ ಒಂದು ಕೋರಿಕೆ, ಅಗ್ನಿಶಾಮಕ ಠಾಣಾಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಸೇರಿ ಇಪ್ಪತ್ತೊಂದು ನೌಕರರು ಈ ಕಚೇರಿಯಲ್ಲಿ ಕೆಲಸ ಮಾಡುವವರು, ಅವರಿಗೆ ವಸತಿ ನಿಲಯದ ವ್ಯವಸ್ಥೆಯೊಂದನ್ನು ಸರ್ಕಾರದಿಂದ ಕಲ್ಪಿಸಿಕೊಡಬೇಕು ಎಂದು ಮಾನ್ಯ ಬಸವರಾಜ ರಾಯರೆಡ್ಡಿ ಅವರಿಗೆ ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಅಗ್ನಿಶಾಮಕ ಪ್ರಭಾರ ಪ್ರಾದೇಶಿಕ ಮುಖ್ಯ ಅಧಿಕಾರಿಗಳಾದ ಕೆ ತಿಮ್ಮಾರೆಡ್ಡಿ, ಆರ್ಎಫ್ಒ ರವಿ ಚವ್ಹಾಣ್, ಅಗ್ನಿಶಾಮಕ ಜಿಲ್ಲಾಧಿಕಾರಿ ರಾಮಪ್ಪ, ಪ್ರಮೋದ್ ವಾಲಿ, ಹನುಮನಗೌಡ ಪಾಟೀಲ್, ರವೀಂದ್ರ ಘಾಟ್ಗೆ, ರಾಜ್ಯ ನಿರ್ದೇಶಕರು ತುರ್ತು ಸೇವೆ, ರಾಜ್ಯ ವಿಪತ್ತು ಸ್ಪಂದನಾ ಅಧಿಕಾರಿಗಳಾದ ಟಿಎನ್ ಶಿವಶಂಕರ್ ಹಾಗೂ ಇನ್ನು ಅನೇಕ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಸಿಎ ಆದಿ, N K S T V four news, Yelburga.
ದುರಂತಗಳನ್ನ ಮತ್ತು ಇಲಾಖೆಯನ್ನ, ಈ ತುರ್ತು ಸೇವೆಗಳು, ಅಗ್ನಿ ತುರ್ತು ಸೇವೆಗಳನ್ನ ಹಗುರವಾಗಿ ಹಗುರವಾಗಿ ತೆಗೆದುಕೊಳ್ಳಕ್ಕೆ ಆಗಲ್ಲ. ಬಹಳ ಮುಖ್ಯ ಇದು. ಪ್ರತಿ ವರ್ಷ ನಮ್ಮ ದೇಶದಲ್ಲಿ major hazard in fire more than eighty five thousand incidents ಆಗ್ತದೆ ಸಾಮಾನ್ಯವಾಗಿ. ಸುಮಾರು ಒಂದು ಇಪ್ಪತ್ತೈದು ಸಾವಿರ ಜನ ಏರಿಯಾದಲ್ಲಿ ಅಗ್ನಿಗೆ ಸಿಕ್ಕು ದುರಂತಕ್ಕೀಡಾಗಿ ಸಾವನ್ನಪ್ತಾರೆ. It is not less, it is almost twenty five thousand. Is it a joke? ಬನ್ನಿ, ಜಿಲ್ಲಾಧಿಕಾರಿಗಳು ಕರೀರಿ, ಬನ್ನಿ, ಸಿ ಒ ಇಬ್ರು ಬರ್ರಿ, ಬನ್ನಿ, ಇಬ್ರು ಬನ್ನಿ. ನಿಮಗೆ ನಾನೇ ಸ್ವಾಗತ ಮಾಡಿಬಿಡ್ತೇನೆ ಅವ್ರಿಗೆ ಪಾಂಡೆ. ಕೂಡ್ Late comers. That's good, I know it. I just I want to pull them. I said just I want to pull you people. ಸುಮಾರು ಎಂಬತ್ತೈದು ಸಾವಿರಕ್ಕಿಂತ ಹೆಚ್ಚು fire incident in India. It is not a small. Every month, every day we are seeing fire incidents, especially in larger city. ಗ್ರಾಮಾಂತರ ಪ್ರದೇಶದಲ್ಲಿ ವೆರಿ ರೇರ್ ಹ್ಯಾಪನ್ ಮನೆ.